ಓ ಕರ್ಪೂರದ ಗೊಂಬೆ, ಕರ್ಪೂರದ ಗೊಂಬೆಯಲ್ಲಿ ಪ್ರೀತಿ ಕಂಡೆ, ಪ್ರೀತಿ ಇರೋ ದೇವಾಲಯದಿ ಬೆಳಕು ಕಂಡೆ. ಕರ್ಪೂರದ ಗೊಂಬೆಯಲ್ಲಿ ಪ್ರೀತಿ ಕಂಡೆ, ಪ್ರೀತಿ ಇರೋ ದೇವಾಲಯದಿ ಬೆಳಕು ಕಂಡೆ. ನುಡಿದರು ಆ, ನಡೆದರು ಆ, ಕರೆದರು ಆ, ಬೆರೆತರು ಆ, ಅನುರಾಗದಿಂದ ಅಂತರಂಗದಿಂದ ಬಂದ ಪ್ರೀತಿ ಚಂದ. ಕರ್ಪೂರದ ಗೊಂಬೆಲಿ ಪ್ರೀತಿ ಕಂಡೆ, ಪ್ರೀತಿ ಇರೋ ದೇವಾಲಯದಿ ಬೆಳಕು ಕಂಡೆ. ಕರ್ಪೂರದ ಗೊಂಬೆಲಿ ಪ್ರೀತಿ ಕಂಡೆ, ಪ್ರೀತಿ ಇರೋ ದೇವಾಲಯದಿ ಬೆಳಕು ಕಂಡೆ. ಎಲ್ಲಿಯ ಮಾಮರ, ಎಲ್ಲಿ ಹಿಂಚರ, ಬಂತು ಒಂದು ಕೋಗಿಲೆ ರಾಗವಿರದ ಕಾಡಿಗೆ. ಹಾ ಎಲ್ಲಿ ಆಕಾಶ, ಎಲ್ಲಿಯ ಸ್ವರ, ಆಡಬಲ್ಲ ಕೋಗಿಲೆ ಮೂಕಾಯಿತು ಪ್ರೀತಿಗೆ. ಕರೆದರು ಆ, ಬೆರೆತರು ಆ, ನುಡಿದರು ಆ, ನಡೆದರು ಆ, ಅನುರಾಗದಿಂದ ಅಂತರಂಗದಿಂದ ಬಂದ ಬಂದ ಪ್ರೀತಿ ಚಂದ. ಕರ್ಪೂರದ ಗೊಂಬೆಲಿ ಪ್ರೀತಿ ಕಂಡೆ, ಪ್ರೀತಿ ಇರೋ ದೇವಾಲಯದಿ ಬೆಳಕು ಕಂಡೆ. ಕರ್ಪೂರದ ಗೊಂಬೆಲಿ ಪ್ರೀತಿ ಕಂಡೆ, ಪ್ರೀತಿ ಇರೋ ದೇವಾಲಯದಿ ಬೆಳಕು ಕಂಡೆ. ಕರ್ಪೂರದ ಗೊಂಬೆಗೆ ಮುತ್ತಿನ ಆರತಿ, ಪ್ರಥಮ ನಯನ ಸಂಗಮ ಮರೆಯಲಾಗದಾಗಿದೆ. ಪ್ರೇಮದ ದೈವಕ್ಕೆ ಅಂದದ ಅರ್ಪಣೆ, ಹೃದಯದ ಹಾಡು ಸಂಭ್ರಮ ಬರೆಯಲಾಗಿದೆ. ನುಡಿದರು ಆ, ನಡೆದರು ಆ, ಕರೆದರು ಆ, ಬೆರೆತರು ಆ, ಅಂತರಂಗದಿಂದ ಅನುರಾಗದಿಂದ ಬಂದ ಬಂದ ಪ್ರೀತಿ ಚಂದ. ಕರ್ಪೂರದ ಗೊಂಬೆಲಿ ಪ್ರೀತಿ ಕಂಡೆ, ಪ್ರೀತಿ ಇರೋ ದೇವಳದಿ ಬೆಳಕು ಕಂಡೆ. ಕರ್ಪೂರದ ಗೊಂಬೆಲಿ ಪ್ರೀತಿ ಕಂಡೆ, ಪ್ರೀತಿ ಇರೋ ದೇವಳದಿ ಬೆಳಕು ಕಂಡೆ. ನುಡಿದರು ಆ, ನಡೆದರು ಆ, ಕರೆದರು ಆ, ಬೆರೆತರು ಆ, ಅನುರಾಗದಿಂದ ಅಂತರಂಗದಿಂದ ಬಂದ ಪ್ರೀತಿ ಚಂದ. ಕರ್ಪೂರದ ಗೊಂಬೆಲಿ ಪ್ರೀತಿ ಕಂಡೆ, ಪ್ರೀತಿ ಇರೋ ದೇವಳದಿ ಬೆಳಕು ಕಂಡೆ. Thank you.